ಸಮಾಜಕ್ಕೆ ಟುಯಿ ಮೀಸಲಾತಿ ಕೊಡುವ ವಿಚಾರದಲ್ಲಿ ಮುಖ್ಯಮಂತ್ರಿ ಮಾತುಕತೆಯಿಂದ ನಮಗೆ ಅವಮಾನ ಆಗಿದೆ ಎಂದು ಕೂಡಲೇ ಸಂಗಮ ಪಂಚಮಸಾಲಿ ಪೀಠದ ಶ್ರೀ ಮೃತ್ಯುಂಜಯ ಸ್ವಾಮೀಜಿ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ ಭಾನುವಾರ ರಾತ್ರಿ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ್ರು ಪಂಚಮಸಾಲಿ ಹೋರಾಟಕ್ಕೆ ಎಲ್ಲಾ ಸರ್ಕಾರಗಳು ಸಹಕಾರ ನೀಡುತ್ತಾ ಬಂದಿವೆ ನಾವು ಶಾಂತಿ ರೀತಿಯ ಹೋರಾಟ ಮಾಡಿಕೊಂಡು ಬಂದಿದ್ದೇವೆ ಆದರೆ ಸಿಎಂ ಮಾತುಕತೆಯಲ್ಲಿ ನಮಗೆ ಅವಮಾನ ಆಗಿದೆ ಅಂದ್ರೆ ಏನೋ ಬೆದರಿಕೆ ಯಾಕೆ ಗೊತ್ತಿಲ್ಲ ನಾನು ನಮ್ಮ ಶಾಸಕರಕ್ಕೆ ಇಚ್ಛೆ ಪಡ್ತೀನಿ ನಿಮ್ಮಿಂದ ಸರ್ಕಾರ ಚೆನ್ನಾಗೈತಿ ನಿಮಗೆ ಈ ಸಮಾಜ ಬಗ್ಗೆ ಕಳಕಳಿ ಈ ಸಮಾಜ ಬಗ್ಗೆ ಗೌರವ ಈ ಜನ ನಿಮಗೆ ಓಟಾಗಿ ಗೆಲ್ಸಿರಲ್ಲ ಆ ಕೃತಜ್ಞತೆರದಾದ್ರಪ್ಪ ಅದನ್ನು ನೇರವಾಗಿ ಮುಖ್ಯಮಂತ್ರಿ ಬಳಿಗೆ ಹೋಗಿ ಮಾತಾಡಿರಿ ಹಿಂದೆ ಯಡಿಯೂರಪ್ಪನವ್ರ ಸರ್ಕಾರದಲ್ಲಿ ಸಹ ಬೆಂಗಳೂರು ಅರಮನೆ ಮೈದಾನವನ್ನು ಕೊಡಬಾರ್ದಂತ ವಿಚಾರ ಮಾಡಿದಾಗ ಇಡೀ ನಮ್ಮ ಸಮಾಜ ಶಾಸಕ ಒಗ್ಗಟ್ಟಾಗಿ ಅಂದಿನ ಉಪಮುಖ್ಯಮಂತ್ರಿ ಅಂತಿನ ಗೃಹ ಸಚಿವರಾಗಿರ್ತಕ್ಕಂಥ ಬಸವರಾಜ ಬೊಮ್ಮೆಯವರ ಮೂಲಕವಾಗಿ ಯಡಿಯೂರಪ್ಪನ ಮನವೊಲಿಸಿ ಹತ್ತು ಲಕ್ಷ ಜನರನ್ನ ಸೇರ್ಲಿಕ್ಕೆ ಅವಕಾಶ ಮಾಡಿಕೊಟ್ರು ಅಪ್ ಟು ವಿಜಾಪುರದ ಹಿಡ್ಕೊಂಡು ಬೆಂಗಳೂರವರೆಗೆ ಇರ್ಬೋದು ಎಲ್ಲ ವಾಹನಗಳನ್ನು ಜೀವನೋ ಟ್ರಾಫಲ್ಲಿ ಅವಕಾಶ ಮಾಡಿಕೊಟ್ರು ಮತ್ತು ಅವತ್ತಿನ ಸರ್ಕಾರಕ್ಕೆ ಆ ಸರ್ಕಾರಗಳಿಗೆ ಆ ಶಾಸಕರುಗಳಿಗೆ ಮುಖ್ಯಮಂತ್ರಿ ಹೇಳುವಂಥ ಅಧಿಕಾರಿ ಇರಬೇಕಾದ್ರೆ ಮುಖ್ಯಮಂತ್ರಿ ಮನವೊರಿಸುವಂಥ ಅನುಕೂಲ ಇರಬೇಕಾದ್ರೆ ನೀವು ಯಾಕೆ ಸುಮ್ಮನೆ ಕೂತ್ಕೊಂಡಿದ್ರಿ ಹನ್ನೆರಡು ಜನ ಶಾಸಕರಿದ್ದೀರಿ ನಿಮಗೆ ಈಗೇನೋ ಖುಷಿ ಆಗ್ಬೋದು ಈಗ ನಿಮ್ಗೆ ಸಂತೋಷ ಆಗ್ಬೋದು ನಮಗೆ ಅನುದಾನ ಕೊಡ್ತಾರೆ ನಮಗೆ ಮುಂದೆ ಏನಾದರೂ ಮಾಡ್ತಾರೆ ಅಂತ ಭ್ರಮೆಗಿರ್ಬೋದು ಅದು ಇತಿಹಾಸ ಪುಟದಲ್ಲಿ ಇಂಥ ಒಂದು ದೊಡ್ಡ ಹೋರಾಟವನ್ನ ಸರ್ಕಾರ ಹತ್ತಿಕ್ಕುವಂತ ಸಂದರ್ಭದಲ್ಲಿ ನೀವೆಲ್ರೂ ಬಾಯಿ ಮುಚ್ಕೊಂಡು ಕೂತಿದ್ದೀರ ಅಂತೇಳಿ ಜನ ನಿಮ್ಮನ್ನು ಶಪ್ಪಿಸುವಂತ ಕಾಲ ಬರುತ್ತೆ ಸಾರಿಗಳ ಖಂಡಿತವಾಗಿ ಏನು ಸರ್ಕಾರ ಮತ್ತು ಜಿಲ್ಲಾಡಳಿತ ಈ ರೀತಿ ಹತ್ತಿಕ್ಕುವ ಪ್ರಯತ್ನ ಮಾಡಿದ್ರೆ ಈ ಜನಾಂಗದ ರೈತರ ಕಣ್ಣೀರಿನ ಶಾಪ ನಿಮ್ಮ ತಟ್ಟದೆ ಬಿಡೋದಿಲ್ಲ ಏನೋ ಅಂತ ಎಚ್ಚರಿಕೆ ಮಾತ್ರ ನನಗೆ ಇಚ್ಛೆ ಪಡ್ತೀನಿ ಅಲ್ರಿ ಇದು ನಾವು ಹೋರಾಟ ನನಗೆ ನಂಬಿಕೆ ಐತಿ ವಿಶ್ವಾಸ ಐತಿ ಮರಾಠ ಸಮಾಜದ ಮು ಮರಾಠ ಸಮಾಜದ ಹೋರಾಟ ನನ್ನ ಮುಂದೆ ಕಣ್ಣೆದುಗೈತಿ ಅವ್ರ ಹತ್ತು ವರ್ಷದ ಹೋರಾಟ ಅವ್ರದೇ ಸರ್ಕಾರ ಇತ್ತು ಅವ್ರದೇ ಮುಖ್ಯಮಂತ್ರಿಗಳಿದ್ರು ಹತ್ತು ವರ್ಷದ ಹೋರಾಟ ಮೇಲೆ ಟೆನ್ ಪರ್ಸೆಂಟ್ ಕೊಟ್ಕೊಂಡರೆ ನನಗೆ ವಿಶ್ವಾಸ ಐತಿ ನಮ್ಮ ಸಮಾಜದ ಹೋರಾಟ ಮೂರು ವರ್ಷದ ಹೋರಾಟ ಇನ್ನೂ ನಮಗೆ ವಿಶ್ವಾಸ ಐತಿ ಕೊಟ್ಟೆ ಕೊಡ್ತಾರೆ ಅಂತೇಳಿ ಕೊನೆಗೆ ಈ ಈ ಮುಖ್ಯಮಂತ್ರಿಗಳ ಮನಸ್ಸೇ ಕರಗಬೋದು ಹೇಳೋಕ್ಕಾಗಲ್ಲ ಈ ಮುಖ್ಯಮಂತ್ರಿ ಹೆಂಗೆ ರಾಯಣ್ಣನ ಮನಸ್ಸು ಕರಗಿ ಚೆನ್ನಮ್ಮನ ಉಳಿಸಿದ್ರು ರಾಯಣ್ಣನ ಪ ಸ್ಪ ಮನಸ್ಸು ಕರಿಗೆ ಚೆನ್ನಾಗಿ ಮಕ್ಕಳಿಗೆ ನ್ಯಾಯ ಕೊಡ್ಬೋದು ಆ ಶಕ್ತಿಯನ್ನು ಭಗವಂತ ನಮ್ಮ ಮುಖ್ಯಮಂತ್ರಿ ಕೊಡ್ಲಿ ಅಂತ ಪ್ರಾರ್ಥನೆ ಮಾಡ್ತೇವೆ ಅಲ್ಲ ಅದಕ್ಕೆ ನೋಡ್ರಿ ಕಾರ್ ಬಿಡ್ತವಪ್ಪ ಅಂದ್ರೆ ಶ್ರೀಮಂತರು ಬರ್ತಾರೆ ಬಡ ಜನರು ಬರಬಾರ್ದು ಜನಸಾಮಾನ್ಯರು ಬರಬಾರ್ದಕ್ಕೂ ಯಾಕಂದ್ರೆ ಹೋರಾಟ ಮಾಡಾರೆ ಕೂಲಿ ಕಾರು ಶ್ರೀ ಸಾಮಾನ್ಯ ಜನರು ಅವ್ರಿಗೆ ಏನ್ ದೊಡ್ಡ ಅಂದ್ರೆ ವಕೀಲರು ಮುಂದಾಡ್ತಾ ಹಾಕ್ಬಿಟ್ಟವಲ್ಲ ಅದು ದೊಡ್ಡ ಸಮಸ್ಯೆ ಪಡತಿ ವಕೀಲರು ಮುಂದಾಡ್ತಾ ಹೆಂಗಪ್ಪ ವಕೀಲರನ್ನ ಹೆಂಗ್ ಮುಟ್ಟೋದು ಹೆಂಗೆ ಅವ್ರು ಟಚ್ ಹೇಳಿ ಆ ಉದ್ದೇಶಕ್ಕೋಸ್ಕರ ಹೆಂಗಾರು ಮಾಡಿ ಅವ್ರು ಎದುರಿಸಿ ಬೆದರಿಸಿ ಒಟ್ಟಾರೆ ಬಂದು ಮಾಡಬೇಕು ಒಟ್ಟಾರೆ ಲಿಂಗಾಯತನ ಶಕ್ತಿಯನ್ನು ವೀಕ್ ಮಾಡುವಂಥ ತಂತ್ರಗಾರಿಕೆ ಅವ್ರು ಏನು ತಿಳ್ಕೊಂಡಿದ್ರು ಲಿಂಗಾಯತ ಏನು ಹೋರಾಟ ಮಾಡ್ಬಿಡೋರು ನಾವು ಎದುರಿಸಿ ಎದುರ್ತಾರೆ ನಾವೇನು ಅನ್ಕಂತಾರೆ ನಮ್ಮ ಮತಗಳನ್ನು ತೋರಿಸಿ ಎದುರಿಸಬಹುದು ತಿಳ್ಕೊಂಡಿದ್ರು ಯಾವಾಗ ಲಿಂಗಾಯತ ಶಕ್ತಿ ವಿಧಾನಸೌಧಕ್ಕೆ ಬರ್ತಂದ್ಕೊಳ್ಳೇ ಅವ್ರಿಗೊಂದು ರೀತಿ ದೊಡ್ಡ ಐತಿ ಇವತ್ತು ಹೋರಾಟ ಮಾಡೋ ಕಡೆಗೆ ಏನಪ್ಪ ಅಂತಂದರೆ ಶತಮಾನಗಳ ನಂತರದಲ್ಲಿ ಇದುವರೆಗೂ ಆ ಸರ್ಕಾರಗಳು ಲಿಂಗಾಯತರ ಹೋರಾಟವನ್ನು ಹತ್ತಿಕ್ಕುವಂಥ ಲಿಂಗಾಯತರ ವಾಯಸನ್ನು ಹತ್ತಿಕ್ಕೊಂದು ಪ್ರಯತ್ನ ಮಾಡಿದ್ರು ಇವತ್ತು ಅವ್ರು ಏನೇ ಹತ್ತಿಕ್ಕುವಂತ ತಂತ್ರಗಾರಿಕೆ ಮಾಡಿದ್ರು ಮೆಟ್ಟಿ ನಿಂತ ಹೋರಾಟ ಮಾಡಕತ್ತಲ್ಲ ಆ ಹೋರಾಟವನ್ನು ಹಿಂಗಾದ್ ಹತ್ತಿಕ್ಕುವಂತ ಅಂತ ಮಾಡಕತ್ತ ಸರ್ಕಾರ ಇಲ್ಲ ನೋಡ್ರಿ ಅವ್ರ ಸರ್ಕ ಅವ್ರು ಏನು ಸಚಿವರು ಶಾಸಕ ಏನಾಗೈತೆ ನಮ್ಮ ಸಚಿವರಿಗೆ ಆ ಹಳೆ ಮೈಸೂರು ಭಾಗದಿಂದ ಬರುವಂತ ಶಾಸಕರು ಮನೆ ಕರ್ಕೊಂಡು ಹೋಗೋದು ಚಹಾ ಕುಡಿಸೋದು ಫ್ಲೆಕ್ಸ್ ಹಾಕೋದು ತಿಂಡಿ ತಿನ್ಸೋದು ಟೂರ್ ಕರ್ಕೊಂಡು ಹೋಗೋದು ಇದೇ ಆಗೈತೆ ನೋಡಿ ಎಲ್ಲ ಬ್ಯಾನರ್ ಹಾಕಿರಲ್ಲ ಅವ್ರನ್ನ ನಾಚಿಕೆ ಬರ್ಬೇಕು ಪಂಚಮಸಾಲಿ ಹೋರಾಟಗಾರರಿಗೆ ಸ್ವಾಗತ ಅಂತ ಒಂದು ಬ್ಯಾನರ್ ಇಲ್ಲ ಎಲ್ಲ ತಮ್ಮ ಮುಖ್ಯಮಂತ್ರಿಗಳು ಬ್ಯಾನರು ಉಪಮುಖ್ಯಮಂತ್ರಿ ಬ್ಯಾನರು ತಮ್ಮ ಸಚಿವ ಬ್ಯಾನರ್ ಹಾಕಿ ಏನು ಒಳ್ಳೊಳ್ಳೆ ಫೋಜ್ ಕೊಟ್ಟಾರ ರಾಜ್ಯಕ್ಕೆ ಬರ್ಬೇಕು ನಿಮ್ಗೆ ಒಬ್ಬರೂ ಶಾಸಕರು ಬ್ಯಾನರ್ ಹಾಕ್ತಾರೆ ಆ ಭಾಗದವರು ನಿಮ್ಗೆ ಒಬ್ಬರುಗಾರ ಮನೆ ಕರೆಗೆ ಚಾ ಕೊಡಿಸ್ತಾರೆ ಇಂಥ ಹುಚ್ಚಿರಿ ನೀವು ಅವ್ರ ರೆಡ್ ಕಾರ್ಪೆಟ್ ಆಗಿ ಹಾಸಿ ತೋರಿಸಿ ಚಾಕ್ ಕೊಡಿಸಿ ಜೋ ಫಾಲ್ಸ್ ತೋರಿಸೋದು ಗೋಕಾಕ್ ಫಾಲ್ಸ್ ತೋರಿಸೋದು ಕೊಲ್ಲೂರು ಮುಂಬ ಏನೋ ಕೊಲ್ಲಾಪುರ್ ಲಕ್ಷ್ಮೀ ತೋರಿಸೋದು ಮಾಡ್ಸೋದಿಲ್ಲ ನೀವು ಪ್ರಶ್ನೆ ಕೇಳ್ರಿ ನಮ್ಮ ಕರ್ನಾಟಕ ಉತ್ತರ ಕರ್ನಾಟಕದಲ್ಲಿ ಕೃಷ್ಣ ಮೇಲ್ದಂಡೆ ಯೋಜನೆಗೆ ಅನ್ಯಾಯ ಆಗೈತಿ ಮಾದಾಯಿಗೆ ಇನ್ನೂ ಏನೂ ನ್ಯಾಯ ಸಿಕ್ಕಿಲ್ಲ ಉತ್ತರ ಕರ್ನಾಟಕ ಡೆವಲಪ್ಮೆಂಟ್ ಆಗಿಲ್ಲ ಪಂಚಮಸಾಲಿ ಹೋರಾಟ ನ್ಯಾಯ ಸಿಕ್ಕಿಲ್ಲ ಇದ್ರ ಬಗ್ಗೆ ಕೇಳ್ಬಿಟ್ಟು ನೀವೇ ಅವ್ರು ರತ್ನಗಮಳಿ ಆಗ್ತಿರಪ್ಪ ನೀವು ಹೆಂಗೆ ಅವ್ರು ನೊಂದ್ಕೊಂಡು ನಿಮ್ಮ ಅಕ್ಕನ ಕೇಳ್ತೀರಿ ಆ ದೃಷ್ಟಿಯಿಂದ ಆ ಶಾಸಕರಿಗೆ ಕೇವಲ ಹಳೆ ಮೈಸೂರು ಬರುವಂಥವ್ರ ಸ್ನೇಹಿತರನ್ನು ಅವ್ರ ಪಕ್ಷದ ಮುಖಂಡರಿಗೆ ಮನೆ ಕರೆಸಿ ಊಟ ಮಾಡಿಸೋದು ಹಾಕ್ಸೋದು ಇದ್ರ ಕಡೆ ಗಮನ ಇತ್ತು ಹೊರತು ಹತ್ತು ದಿನಗಳ ಕಾಲ ನಮ್ಮ ಜನ ಜನರ ಪ್ರಶ್ನೆ ಕೇಳುವಂಥ ಪ್ರಯತ್ನವನ್ನು ಎಲ್ಲ ಪುಣ್ಯಾತ್ ಒಬರಿಬ್ರು ಅಂತವ್ರು ಮಾಡ್ಬೋದು ಉಳಿದವ್ರ ಬುಷ್ಟಿಯ ಬರೀ ಇವ್ರಿಗೆ ಟೂರಿಗೆ ಅಂತ ಬರ್ತಾರೆ ಇವ್ರಿಗೆ ಕರ್ಕೊಂಡು ಸುತ್ತಮುತ್ತ ಸೈಡ್ ಸಿಂಗ್ ತೋರಿಸೋದು ಊಟ ಮಾಡಿ ಕಳ್ಸೋದು ಅಂತ ಲೆಕ್ಕ ನಮ್ಮವ್ರು ಸೇರ್ಕೊಂಡ್ಬಿಟ್ಟಾರೆ ಅದು ಭಾಳ ಬೇಜಾರು ಈಗ ನಮ್ಮ ಎಲ್ಲ ಶಾಸಕರು ನಾನು ಎಲ್ಲ ಶಾಸಕರಿಗೆ ಈ ಮೂಲಕ ಹೆಚ್ಚೆ ಪಡ್ತೀನಿ ನಿಮ್ಮ ಎಲ್ಲ ನಮ್ಮ ಪಂಚಮಸಾಲಿ ಜನಾಂಗದ ಶಾಸಕರು ಹತ್ತನೇ ತರ ಕಡೆ ಹೋರಾಟಕ್ಕೆ ಕಡ್ಡಾಯವೇ ನೀವು ಆಚೆ ಹೋಗ್ಬೇಕು ನೀವೇನಾದರೂ ಯಾವ್ದಾರು ಮಾತು ತಿಳ್ಕೊಂಡು ತಪ್ಪಿಸ್ಕೊಳ್ಳೋ ಪ್ರಯತ್ನ ಮಾಡಿದ್ರೆ ಮುಂದೆ ಜನ ನಿಮ್ಮನ್ನು ನೀವು ಹೆಂಗೆ ಜನರನ್ನು ಹೋರಾಟವನ್ನು ತಪ್ಸ್ಕೊಳಕ್ಕೆ ಪ್ರಯತ್ನ ಮಾಡ್ತೀರಿ ನೀವು ಅವ್ರ ಮನೆಗೆ ಓಟ್ ಕೇಳಕ್ಕೆ ಹೋದಾಗ ನಿಮ್ಮನ್ನು ನೋಡಿ ಜನ ತಪ್ಸ್ಕೊಳ್ಳೋಕ ಕಾಲ ಬರುತ್ತೆ ಆ ದೃಷ್ಟಿಯಿಂದ ನಿಮ್ಮ ಮೇಲೆ ಗೌರವ ಇಟ್ಟರೆ ನಂಬಿಕೆ ಇಟ್ಟಿದ್ರೆ ಎಲ್ಲ ಇಪ್ಪತ್ತು ಜನ ಪಂಚಮಸಾಲಿ ಶಾಸಕರು ಅದು ಕಾಂಗ್ರೆಸ್ ಇರಲಿ ಬಿ ಜೆ ಪಿ ಇರಲಿ ಜೆ ಡಿ ಎಸ್ ಇರಲಿ ಎರಡರೂ ಕಂಪಲ್ಸರಿ ನಾಳೆ ಹೋರಾಟಕ್ಕೆ ಬರಬೇಕು ಮಾಜಿಗಳು ಏನು ಮನೆ ಕುಂತಿರಲ್ಲ ನೀವು ಸಹ ಹೋರಾಟ ಬರಬೇಕು ಬಂದು ಭಾಗವಹಿಸಿ ಬೆಂಬಲ ಕೊಡಬೇಕು ಇಲ್ಲದೆ ಹೋದರೆ ಜನರ ಮನಸ್ಸಿನಿಂದ ದೂರ ಹೋಗುವಂಥ ಕಾಲ ಸನ್ನಿಹಿತ ಬರುತ್ತೆ ಅನ್ನುವಂಥ ಎಚ್ಚರಿಕೆ ಮಾತನ್ನು ನಮ್ಮೆಲ್ಲ ಶಾಸಕರು ಹೇಳಕ್ಕೆ ಇಚ್ಛೆ ಪಡ್ತೀವಿ ಈಗ ನೋಡಿ ನಮ್ಮ ಹೋರಾಟವನ್ನು ಇದೇ ರೀತಿ ಹತ್ತಿಕ್ಕೋ ಪ್ರಯತ್ನ ಮಾಡಿದ್ರೆ ವಿಧಾನಸೌಧದ ಕಾರ್ಯಕ್ರಮಕ್ಕೂ ನಮ್ಮ ಸಮಾವೇಶಕ್ಕೂ ತೊಂದರೆ ಕೊಡೋ ಪ್ರಯತ್ನ ಮಾಡಿದ್ರೆ ನಾ ಜನರ ಜೊತೆಗೆ ಸಾಧ್ಯವಾದ್ರೆ ಉಪಾಸ ಸತ್ಯಾಗ್ರಹ ಕೈಗೊಳ್ಳಕ್ಕೂ ನಾ ಸಿದ್ವಿ ಗೇಟ್ ಬಂದ್ರೆ ಇವ್ರು ಏನು ಹಿಂಗ ತೊಂದರೆ ಕೊಟ್ರು ಹಿಂಗ ಅನ್ಯಾಯ ಮಾಡೋ ಪ್ರಯತ್ನ ಮಾಡಿ ಹತ್ತಿಕ್ಕೋ ಪ್ರಯತ್ನ ಮಾಡಿದ್ರೆ ನಮ್ಮ ಜನರು ಕರ್ಕೊಂಡು ನಾನೇ ಸುವರ್ಣ ವಿಧಾನಸೌಧ ಗೇಟ್ ಮುಂದೆ ಸತ್ಯಾಗ್ರಹ ಮಾಡೋಕ್ಕೂ ರೆಡಿ ಇದ್ದೀನಿ ಅಲ್ಲ ಅವರು ಅಷ್ಟು ಮಟ್ಟಿ ಮಾಡಿದ್ರು ಅಂದರೆ ಎದ್ರಸೋ ಪ್ರಯತ್ನ ಮಾಡ್ತಾರೆ ಅವಾಗ ಹೆಂಗೆ ಬ್ರಿಟಿಷರು ಮಾಡ್ತಿದ್ರಲ್ಲ ಹಂಗೆ ಎದೋ ಪ್ರಯತ್ನ ಮಾಡ್ತಾರೆ ನಾವು ಬಗ್ಲಿಲ್ಲ ನೀವು ಪೆಂಡಲ್ ಕಿತ್ಕೊಂಡು ಹೋಗ್ತಾರೆ ಕಿತ್ಕೊಂಡು ಹೋಗ್ರಿ ಮೇಯ್ ಕಿತ್ಕೊಂಡು ಹೋಗ್ರಿ ಗೂಡರ ಹಾಕೊಂಡು ಕುತ್ಕೊಂಡು ಹೋರಾಟ ಮಾಡ್ತಾರೆ ಅಂತ ಮೇಲೆ ಈಗ ನಮ್ಮೆಲ್ಲರ ಹೋರಾಟ ಮಾಡೋದು ಅವ್ರು ಕೊಟ್ಟಾರ ಇದನ್ನು ಕೊಟ್ಟು ಇದನ್ನ ಕಸ್ಕೊಂಡಾರ ಈ ರೀತಿ ಮಾಡೋಕ್ಕಾಗತ್ತೆ ನಾಳೆ ಅಕಸ್ ನಾಳೆ ಇದೇ ಆದೇಶ ವಾಪಸ್ ಪಡ್ಕೊಂಡು ಮತ್ತೆ ಅದಕ್ಕೆ ತೊಂದರೆ ಕೊಡ್ಬೋದು ಅದಕ್ಕೆ ಅವ್ರು ಏನು ಮಾಡ್ತಾರೆ ನಮ್ಮ ಶಾಸಕರು ಮಾತಾಡಕತ್ತಾರೆ ಡಿ ಸಿ ಅವ್ರ ಜೊತೆಗೆ ಜಿಲ್ಲಾಧಿಕಾರನ ಹೇಳಕ್ಕೆ ಇಚ್ಛೆ ಪಡ್ತೀನಿ ಪ್ರಾಮಾಣಿಕವಾದ ಹೋರಾಟಕ್ಕೆ ನ್ಯಾಯ ಕೊಡಲಿ ಅತ್ತಿಕ್ಕೂ ಪ್ರಯತ್ನ ನಿಮ್ಮ ಹೆಸರಿಗೆ ಚೆನ್ನಾಗೈತಿ ಒಳ್ಳೆ ಭಾವೈಕ್ಯತೆ ವ್ಯಕ್ತಿ ಹಿಂದೂ ಮುಸ್ಲಿಮು ಜನಪರ ವ್ಯಕ್ತಿ ಅಂತೇಳಿ ನಿಮ್ಮ ಬಗ್ಗೆ ಭಾಳ ಅಭಿಮಾನ ಇತ್ತು ಚೆನ್ನಾಗಿ ಹೇಳಿ ನೀನು ಯಾರದ ಮಾತುಕೊಂಡು ಮಾಡಿದಪ್ಪ ಅಂದರೆ ನಮ್ಮ ಜನರ ಭಾವನೆಯಿಂದ ನಿಮಗೆ ಅಗೌರವ ಬರೋ ಸಾಧ್ಯತೆ ಐತಿ ಅದನ್ನು ವಾಪಸ್ಕೊಳ್ಳೋ ಪ್ರಯತ್ನ ಮಾಡಲಿ ಅಂತ ನಾನು ಡಿ ಸಿ ಹೇಳಕ್ಕೆ ಸಮಾಜದ ಈ ಮೀಸಲಾತಿ ಹೋರಾಟವನ್ನ ಸರ್ಕಾರ ವ್ಯವಸ್ಥಿತವಾಗಿ ಹತ್ತಿಕ್ಕುವ ಹುನ್ನಾರ ನಡೆಸಿದೆ ನಮ್ಮ ಸಮಾಜದ ಹೋರಾಟವನ್ನ ಮೈಸೂರು ಭಾಗದ ಸಿಎಂ ಹಾಗೂ ಡಿಸಿಎಂ ಹತ್ತಿಕ್ಕುವ ಹುನ್ನಾರ ನಡೆಸಿದ್ದಾರೆ ಬೆಳಗಾವಿ ವಿಧಾನಸೌಧ ನಮ್ಮ ಉತ್ತರ ಕರ್ನಾಟಕದ ಜನರದ್ದು ಹೋರಾಟ ಹತ್ತಿಕ್ಕಿದ್ರೆ ಹುಷಾರ್ ಎಂದು ಎಚ್ಚರಿಕೆಯನ್ನ ನೀಡಿದ್ರು ವಿನೋದ್ ಕೋಲ್ಕಾರ್ ಕೆಎಂಎಂ ಕನ್ನಡ ಬೆಳಗಾವಿ